Hi hello friends, welcome back to my channel. ಜೊತೆ ಜೊತೆಯಲ್ಲಿ ಭಾಗ ಎಂಟು. ನಿದ್ದೆ ಮಾಡದೆ ಯೋಚನೆ ಮಾಡುತ್ತಾ ಕುಳಿತಿದ್ದ ಹರ್ಷನಿಗೆ ಅರುಣ, ಮನೆಗೆ ಹೋಗಿ ಅವಮಾನ ಸಹಿಸಿಕೊಳ್ಳುತ್ತೀಯ, ಇಲ್ಲಿ ಅವನಿಂದಾಗಿ ನಾನಾ ರೀತಿಯ ಮಾತುಗಳನ್ನು ಕೇಳಿಸಿಕೊಳ್ಳುತ್ತೀಯ. ನೀನು ಇವೆಲ್ಲವನ್ನು ಯಾಕೆ ಸಹಿಸಿಕೊಳ್ಳಬೇಕು ಹರ್ಷ? ಅವರು ನಿನ್ನನ್ನು ಯಾಕೆ ದ್ವೇಷಿಸುತ್ತಿದ್ದಾರೆ? ಇದರಲ್ಲಿ ನಿನ್ನ ತಪ್ಪೇನಿದೆ? ನೀನು ಏನು ಮಾಡಿದೆ ಎಂದು ಉಮಾ ಕೋಪದಿಂದ ಕೇಳುತ್ತಾಳೆ. ಬಿಡು ಉಮಾ, ಅವರು ದುಃಖದಲ್ಲಿದ್ದಾರೆ. ಅವರು ಕಷ್ಟದಲ್ಲಿರುವಾಗ ಅವರ ಮಾತುಗಳನ್ನು ಲೆಕ್ಕಕ್ಕೆ ತೆಗೆದುಕೊಂಡು ನಾವು ಅವರನ್ನು ಬಿಟ್ಟು ಬಿಡುತ್ತೇವಾ ಎಂದು ಹರ್ಷವರ್ಧನ್ ಹೇಳುತ್ತಾನೆ. ಬಿಟ್ಟು ಬಿಡದಿದ್ದರೆ ಹೀಗೆ ಅವಮಾನಗಳಾಗುತ್ತವೆ. ನೀವು ಅವರನ್ನು ಬಿಟ್ಟು ಬಿಟ್ಟರೆ ಮಾತ್ರವೇ ಅವನಿಗೆ ತಿಳಿಯುತ್ತದೆ ನೀವು ಹಿಂದೆ ನಿಂತು ಅವನಿಗೆ ಎಷ್ಟು ಬೆಂಬಲ ನೀಡಿದ್ದೀರಾ. ಇಲ್ಲಿಯವರೆಗೆ ನೀವು ನಷ್ಟ ಸಹಿಸಿಕೊಂಡು ಅವನನ್ನು ಎಷ್ಟು ಮೇಲೆ ತಂದಿದ್ದೀರಾ ಅಂತ. ಸಾಕು ಹರ್ಷ, ಆಗ ಅಶೋಕ್ ಅವರ ಸ್ಥಿತಿ ಸರಿಯಾಗಿರಲಿಲ್ಲ. ಅವನು ಚಿಕ್ಕವನು ಎಂದು ನೀನು ಏನೇ ಮಾಡಿದರೂ ನಾನು ನೋಡಿಕೊಂಡು ಸುಮ್ಮನಿದ್ದೆ. ಆದರೆ ಈಗ ಹಾಗಲ್ಲ. ಅವನು ವ್ಯಾಪಾರದಲ್ಲಿ ನಿಮ್ಮನ್ನು ಮೀರಿಸುತ್ತಿದ್ದಾನೆ. ನಮ್ಮನ್ನೇ ಮುಳುಗಿಸುವಷ್ಟು ಮಟ್ಟಿಗೆ ಸಾಕು. ನಮಗೂ ಮಕ್ಕಳಿದ್ದಾರೆ. ಹೀಗೆಯೇ ನೋಡಿಕೊಂಡು ಸುಮ್ಮನಿದ್ದರೆ ನಾಳೆ ನಮ್ಮ ಮಕ್ಕಳು ಬೀದಿಯಲ್ಲಿ ನಿಲ್ಲುತ್ತಾರೆ. ಲೋಹಿತ್ನ ಸರಿಪಡಿಸುವುದನ್ನು ನಿಲ್ಲಿಸಿ ನಮ್ಮ ಮಕ್ಕಳ ಬಗ್ಗೆಯೂ ಸ್ವಲ್ಪ ಯೋಚಿಸಿ ಎಂದು ಉಮಾ ಹೇಳಿದಾಗ ತಾಯಿಯಾಗಿ ಅವಳ ನೋವು ಸರಿಯಾಗಿದೆ. ಆದರೆ ಲೋಹಿತ್ನನ್ನು ಬಿಟ್ಟು ಬಿಡುವುದಾ? ಆ ಪ್ರಶ್ನೆಯೇ ಇಲ್ಲ. ಅವನ ಮೆದುಳು ಮನಸ್ಸು ಎರಡೂ ಅದಕ್ಕೆ ಸಹಕರಿಸುವುದಿಲ್ಲ ಎಂದು ಹರ್ಷ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಇತ್ತ ಶುಭ ಎರಡು ಗಂಟೆಯ ಸಮಯದಲ್ಲಿ ಎದ್ದು ಅಶೋಕ್ನ ರೂಮ್ಗೆ ಹೋಗ್ತಾಳೆ. ಲೈಟ್ ಹಾಕಿ ನೋಡಿದಾಗ ಲೋಹಿತ್ ಪ್ರಜ್ಞೆ ಇಲ್ಲದೆ ಅಡ್ಡಾದಿಡ್ಡಿಯಾಗಿ ಮಲಗಿಕೊಂಡು ಅವನ ಮೇಲೆ ಬಿದ್ದಿರುತ್ತಾನೆ. ನಾನು ಅಂದ್ಕೊಂಡೆ ಇದೇ ಆಗುತ್ತದೆ ಎಂದು. ಆ ಔಷಧ ಚೆನ್ನಾಗಿ ಕೆಲಸ ಮಾಡಿದೆ ಎಂದುಕೊಳ್ಳುತ್ತಾ ಬೆಡ್ ಹತ್ತಿರ ಹೋಗಿ ಲೋಹಿತ್ ಕೈಗಳನ್ನು ಹಿಡಿದು ಎಳೆದು ನೆಲದ ಮೇಲೆ ಕೆಳಕ್ಕೆ ಬೆಡ್ ಕೆಳಕ್ಕೆ ತಳ್ಳಿಬಿಟ್ಟಳು. ನೆಲದ ಮೇಲೆ ಬಿದ್ದು ದೊಡ್ಡ ಶಬ್ದ ಬಂದರೂ ಲೋಹಿತ್ ಮಾತ್ರ ಎಚ್ಚರವಾಗದೆ ಹಾಗೆಯೇ ಕೆಳಗೆ ಮಲಗಿದ್ದನು. ಅಯ್ಯೋ, ಇವನು ರಾವಣಾಸುರನಲ್ಲ ಕುಂಭಕರ್ಣ, ಅಷ್ಟು ಪೆಟ್ಟು ಬಿದ್ದರೂ ಪ್ರಜ್ಞೆ ಬರಲಿಲ್ಲ ಎಂದು ಬೈದುಕೊಂಡು ಅಶೋಕ್ ಅವರನ್ನು ಬೇರೆ ಕಡೆ ತಿರುಗಿಸಿ ಮಲಗಿಸಿ ಹೊದಿಕೆಯನ್ನು ಹೊದಿಸಿದಳು. ಅವರು ಕಣ್ಣು ತೆರೆದು ಶುಭ ಕಡೆ ನೋಡಿ ಮತ್ತೆ ನಿದ್ರೆಯ ಮಂಪರಿನಲ್ಲಿ ಕಣ್ಣು ಮುಚ್ಚಿಕೊಂಡರು. ಲೈಟ್ ಆರಿಸಿ ಹೊರಗೆ ಹೋಗೋಣ ಎಂದುಕೊಂಡ ಅವಳು ಕೆಳಗೆ ಮಲಗಿದ ಲೋಹಿತ್ನನ್ನು ನೋಡಿ ಹೋಗೋಣ ಎಂದುಕೊಂಡರೂ ಮನಸ್ಸಿಲ್ಲದೆ ಹತ್ತಿರ ಬಂದು ಹಾಸಿಗೆ ಮೇಲಿದ್ದ ದಿಂಬನ್ನು ತೆಗೆದು ತಲೆ ಕೆಳಗಿಟ್ಟಳು. ಶುಭ ದಿಂಬು ಇಡಲು ಬಾಗಿದ್ದ ಸಮಯದಲ್ಲೇ ಲೋಹಿತ್ ಅಡ್ಡಕ್ಕೆ ತಿರುಗುತ್ತಾ ಶುಭ ಮೇಲೆ ಕೈ ಹಾಕಿದನು.
ಆ ಭಾರಕ್ಕೆ ಶುಭ ಕೆಳಗೆ ಬಾಗಿ ಇದು ಕೈಯೋ ಸ್ತಂಭವೋ ಇಷ್ಟು ಭಾರವಿದೆ ಎಂದುಕೊಂಡು ನಿಧಾನವಾಗಿ ತೆಗೆದಳು. ಅವಳು ಕೈ ತೆಗೆದ ಕೂಡಲೇ ಲೋಹಿತ್ ನಿಧಾನವಾಗಿ ಕದಲಿದು ಎಸಿ ಹೆಚ್ಚಾಗಿದ್ದರಿಂದ ಚಳಿಗೆ ಶುಭಾಳ ವೇಲನ್ನು ಎಳೆದು ಸುತ್ತಿಕೊಂಡ. ಹೋ ರಾವಣಕುಮಾರ್, ಅದು ಹೊದಿಕೆಯಲ್ಲ ನನ್ನ ವೇಲ್ ಎಂದು ಬೈದು ವೇಲನ್ನು ಎಳೆದುಕೊಳ್ಳಲು ಹೋದಳು. ಎಷ್ಟು ಎಳೆದರೂ ಲೋಹಿತ್ ಬಿಡದಿದ್ದಾಗ ಇನ್ನೂ ಗಟ್ಟಿಯಾಗಿ ಎಳೆದರೆ ವೇಲ್ ಹರಿಯುತ್ತದೆ ಎಂದುಕೊಂಡು ಹಾಗೆಯೇ ಬಿಟ್ಟು ಹೊರಗೆ ಹೋದಳು. ಬೆಳಿಗ್ಗೆ ಎಚ್ಚರ ಆದ ಕೂಡಲೇ ಗಟ್ಟಿಯಾಗಿ ತಾಗುತ್ತಿರುವ ನೆಲವನ್ನು ಕಣ್ಣು ಮುಚ್ಚಿಕೊಂಡೇ ಕೈಯಿಂದ ಮುಟ್ಟಿ ನೋಡಿದ ಲೋಹಿತ್. ಅದು ನೆಲ ಎಂದು ಅರ್ಥವಾಗಿ ಕಣ್ಣು ತೆರೆದು ನೋಡಿದ. ತಾನು ಕೆಳಗೆ ಮಲಗಿರುವುದನ್ನು ನೋಡಿದ. ನಾನು ಕೆಳಗೇಕೆ ಇದ್ದೇನೆ ಎಂದುಕೊಂಡು ತನ್ನ ಕಡೆಗೆ ನೋಡಿದ. ತನ್ನನ್ನು ತಾನೇ ನೋಡಿಕೊಂಡ. ಅಲ್ಲಿ ವೇಲ್ ಇದ್ದಿದ್ದು ನೋಡಿ ಆಶ್ಚರ್ಯವಾಯಿತು. ಅದು ಶುಭವಿನದು ಎಂದು ಅರ್ಥವಾಯಿತು. ಇದೇನು ಇಲ್ಲಿ ಎಂದು ಪಕ್ಕದಲ್ಲಿ ಇಟ್ಟು ಕೆಳಗಿದ್ದ ದಿಂಬನ್ನು ನೋಡಿದ. ಮಲಗುವಾಗ ತಾನು ಅಪ್ಪನ ಪಕ್ಕದಲ್ಲಿ ಹಾಸಿಗೆ ಮೇಲೆ ಮಲಗಿದ್ದೆ, ಹಾಗಿದ್ದರೆ ಕೆಳಗೆ ಹೇಗೆ ಬಂದೆ ಎಂದುಕೊಂಡು ಹೇ ಮೆಂಟಲ್, ಇದು ನಿನ್ನದೇ ಕೆಲಸ, ನನ್ನನ್ನೇ ಕೆಳಗೆ ತಳ್ಳುತ್ತೀಯಾ, ಇರು ಹೇಳುತ್ತೇನೆ ಈಗ ನಿನಗೆ ಕೆಲಸನ ಎಂದುಕೊಂಡು ಮೇಲೆ ಎದ್ದು ಹೊರಗೆ ಬಂದಾಗ ಶುಭ ಕಾಣುತ್ತಾಳೆ. ಅಶೋಕ್ಗೆ ತಿನ್ನಿಸಲು ಉಪಹಾರವನ್ನು ತಟ್ಟೆಯಲ್ಲಿ ಇಡುತ್ತಾ ತಾನು ಲೋಹಿತ್ ಕಡೆಗೆ ನೋಡುತ್ತಾಳೆ. ಪ್ರತಿದಿನ ಕಾಫಿ ಕಾಫಿ ಎಂದು ಕಾಗೆಯಂತೆ ಕೂಗಿದರೆ ಮಾತ್ರ ತರುತ್ತೀಯಾ, ಇಲ್ಲ ಅಂದರೆ ಇಲ್ಲ ಅಲ್ವಾ ಅನ್ನುತ್ತಾ ಕೋಪದಿಂದ ಅವಳ ಕಡೆ ನೋಡುತ್ತಾನೆ. ನಿನ್ನೆ ಕಳುಹಿಸಿಬಿಡುತ್ತೇನೆ ಎಂದೆಯಲ್ಲ, ಆಗ ಯಾರು ತರುತ್ತಿದ್ದರೋ ಅವರೇ ತರುತ್ತಾರೆ ಕುಡಿ. ಇನ್ನು ನಿನ್ನ ಕೆಲಸಗಳನ್ನು ನಾನು ಸತ್ತರೂ ಮಾಡುವುದಿಲ್ಲ, ನಿನಗೆ ಇಷ್ಟ ಬಂದಿದ್ದನ್ನು ಮಾಡಿಕೊ ಎಂದು ತಟ್ಟೆ ನೀರಿನ ಗ್ಲಾಸ್ ತೆಗೆದುಕೊಂಡು ಅಶೋಕ್ ರೂಮ್ಗೆ ಹೋಗಲು ಹೊರಟ ಶುಭಾಳ ದಾರಿಗೆ ಅಡ್ಡವಾಗಿ ನಿಂತನು. ಶುಭ ತಪ್ಪಿಸಿಕೊಂಡು ಹೋಗಲು ಹೊರಟಳು. ಅವಳು ಯಾವ ಕಡೆಗೆ ಹೋದರೆ ಆ ಕಡೆಗೆ ಹೋದನು ಲೋಹಿತ್. ಅಂಕಲ್ಗೆ ತಡವಾಗುತ್ತಿದೆ ಎಂದು ಶುಭ ಹೇಳಿದಾಗ ಕಾಫಿ ಕೊಟ್ಟು ನಿನಗೆ ಇಷ್ಟ ಬಂದದ್ದನ್ನು ಮಾಡಿಕೊ
ಎಂದು ಲೋಹಿತ್ ಹೇಳುತ್ತಾನೆ. ಆದರೆ ಅವಳು ಹಠದಿಂದ ಹಾಗೆಯೇ ನಿಂತಳು. ಲೋಹಿತ್ ಶುಭ ಕಡೆಗೆ ನೋಡಿ, ನನ್ನ ಮುಂದೆನೇ ನಿನ್ನ ಬಂಡ ಧೈರ್ಯ ತೋರಿಸುತ್ತೀಯಾ, ಇರು ನಿನಗೆ ಈಗ ಸರಿಯಾಗಿ ಮಾಡುತ್ತೇನೆ ಅನ್ನುತ್ತಾ ಆ ಕಡೆ ಈ ಕಡೆ ನೋಡಿ ಯಾರೂ ಇಲ್ಲ ಅನ್ನೋದನ್ನು ಖಚಿತಪಡಿಸಿಕೊಂಡು ಒಂದೊಂದೇ ಹೆಜ್ಜೆ ಇಡುತ್ತಾ ಮುಂದೆ ಬಂದು ಇನ್ನೇನು ಅವಳ ಅಧರಗಳನ್ನು ಚುಂಬಿಸಬೇಕು ಅನ್ನೋ ಅಷ್ಟರಲ್ಲಿ. ಲೋಹಿತ್ನ ವರ್ತನೆ ನೋಡಿದ ಕೂಡಲೇ ಅಲ್ಲಿಯವರೆಗೆ ಅಲುಗದೆ ನಿಂತಿದ್ದ ಶುಭ ಕಾಲುಗಳು ಕದಲುತ್ತವೆ. ರಾತ್ರಿ ಕೆಳಗೆ ಬಿದ್ದಾಗ ಲೋಹಿತ್ ಹಿಡಿದಿದ್ದು, ತಾನು ಅವನ ಮೇಲೆ ಬಿದ್ದಿದ್ದು ಎಲ್ಲವೂ ನೆನಪಾಗಿ ಲೋಹಿತ್ ಯಾಕೆ ಹೀಗೆ ಆಡುತ್ತಿದ್ದಾನೆ ಎಂದು ಅರ್ಥವಾಗಿ ಮನಸ್ಸಿನಲ್ಲಿ ಬೈದುಕೊಂಡು.
ಅಂಕಲ್ಗೆ ಉಪಹಾರ ಇಟ್ಟು ಬರುತ್ತೇನೆ ಎಂದು ಬೇಸರದಿಂದ ಮುಖ ಮಾಡಿ ಹೇಳಿದಳು. ಉಪಹಾರದ ತಟ್ಟೆ ಗ್ಲಾಸ್ ತೆಗೆದುಕೊಂಡು ಅಪ್ಪನಿಗೆ ನಾನು ತಿನ್ನಿಸುತ್ತೇನೆ, ನೀನು ಹೋಗಿ ನನ್ನ ಕಾಫಿ ಕೆಲಸ ನೋಡಿಕೋ ಎಂದನು. ಶುಭ ಬೈದುಕೊಂಡೇ ಅಡುಗೆ ಮನೆಗೆ ಹೋದಳು. ಅದನ್ನು ನೋಡಿದ ಲೋಹಿತ್ ಒಳ್ಳೆ ಮೆಂಟಲ್ ಸಹವಾಸವಾಯಿತು. ನನ್ನೊಂದಿಗೇ ಹಠವೇ? ಸಣ್ಣ ಗುಬ್ಬಿ ಮರಿ ನನ್ನ ಎದುರೇ ಹಾರುತ್ತಿದೆ ಎಂದು ಪಕ್ಕದಲ್ಲಿದ್ದ ರಾಘುನ ಕಡೆಗೆ ನೋಡಿ ಕಣ್ಣು ಮಿಟುಕಿಸುತ್ತಾನೆ. ಯಜಮಾನರೇ, ಅಲ್ಲಿಯವರೆಗೂ ಸ್ವಲ್ಪವೂ ಕದಲದಿದ್ದ ಡಾಕ್ಟರಮ್ಮ ಇದ್ದಕ್ಕಿದ್ದಂತೆ ನಿಮಗೆ ಕಾಫಿ ಮಾಡಲು ಯಾಕೆ ಹೋದರು ಎಂದು ಅವನು ಆಳವಾಗಿ ಯೋಚಿಸುತ್ತಾ ಕೇಳಿದ. ಯಾಕೆಂದರೆ ಅವಳಿಗೆ ಸ್ವಲ್ಪ ಮೆದುಳು ಇದೆ, ಅದಕ್ಕೆ ಹೋದಳು. ಅವಳ ಬಗ್ಗೆ ನೀನು ಹೆಚ್ಚಾಗಿ ಯೋಚಿಸಿ ನಿನ್ನ ಚಿಕ್ಕ ಮೆದುಳಿಗೆ ಕಷ್ಟ ಕೊಡಬೇಡ ಎಂದು ಲೋಹಿತ್ ಹೇಳಿದನು. ಶುಭ ಅಡುಗೆ ಮನೆಯಲ್ಲಿ ಕಾಫಿ ಮಾಡುತ್ತಾ ಇವನಿಗೆ ಕಾಫಿ ಅಲ್ಲ ಕಷಾಯ ಹಾಕಬೇಕು, ಆಗ ಹೊಟ್ಟೆಯಲ್ಲಿರುವ ಪಿತ್ತವೆಲ್ಲ ಕಡಿಮೆಯಾಗಿ ಸರಿಯಾಗುತ್ತಾನೆ ಎಂದು ಬೈದುಕೊಂಡಳು. ಸುಶೀಲ ಅಡುಗೆ ಮನೆಗೆ ಬಂದು ಕಾಫಿ ಮಾಡುತ್ತಿರುವ ಶುಭಾಳನ್ನು ನೋಡಿ ನಿನಗ್ಯಾಕೆ ನಿನಗ್ಯಾಕಮ್ಮ ಈ ಶ್ರಮ, ಅಡುಗೆಯವರು ಇದ್ದಾರಲ್ಲ, ಯಾಕಮ್ಮ ನಮ್ಮವರು ಮಾಡುವ ಕಾಫಿ ನಿನಗೆ ಇಷ್ಟವಾಗುವುದಿಲ್ಲವೇ ಎಂದು ಕೇಳಿದಳು. ಅಯ್ಯೋ ಹಾಗೇನಿಲ್ಲ ಆಂಟಿ, ಈ ಕಾಫಿ ನನಗಲ್ಲ ನಿಮ್ಮ ಮಗನಿಗೆ ಎಂದಳು. ನನ್ನ ಮಗನಿಗಾ ಎಂದು ಸುಶೀಲ ಆಶ್ಚರ್ಯದಿಂದ ಕೇಳಿದಳು. ಹೌದು ಆಂಟಿ ಎಂದು ಕಪ್ನಲ್ಲಿ ಕಾಫಿ ಸುರಿದುಕೊಂಡು ಅಡುಗೆ ಮನೆಯಿಂದ ಹೊರಗೆ ಹೋದಳು ಶುಭ. ಅಶೋಕ್ಗೋಸ್ಕರ ಏಳು ವರ್ಷಗಳಲ್ಲಿ ತುಂಬ ಜನ ಚಿಕಿತ್ಸಕರು, ಆರೈಕೆದಾರರು ಬಂದರು. ಆದರೆ ಲೋಹಿತ್ ಅವರೊಂದಿಗೆ ಯಾವಾಗಲೂ ಅಶೋಕನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಎಂದು ಜಗಳ ಮಾಡುತ್ತಿದ್ದನೇ ಹೊರತು ಅವರೊಂದಿಗೆ ಹೀಗೆ ತನ್ನ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿರಲಿಲ್ಲ. ಹಾಗಿದ್ದಾಗ ಈಗ ಏನಾಯಿತು ಎಂದು ಸುಶೀಲ ತೀವ್ರವಾಗಿ ಯೋಚಿಸುತ್ತಿದ್ದಳು. ಶುಭ ಕಾಫಿಯನ್ನು ತೆಗೆದುಕೊಂಡು ಹೋಗಿ ಲೋಹಿತ್ಗೆ ಕೊಟ್ಟಳು. ಅವನು ಕಾಫಿ ಕಪ್ ತೆಗೆದುಕೊಂಡು ಊಟದ ತಟ್ಟೆಯನ್ನು ಅವಳ ಕೈಗೆ ಕೊಟ್ಟು ಕಾಫಿ ಕುಡಿಯುತ್ತಾ, ಹೌದು, ರಾತ್ರಿ ನನ್ನನ್ನು ಕೆಳಗೆ ತಳ್ಳಿದ್ದು ನೀನೇ ತಾನೇ ಎಂದು ಕೇಳಿದ. ಶುಭಾಗೆ ತಾನು ಲೋಹಿತ್ನನ್ನು ಎಳೆದು ಕೆಳಗೆ ತಳ್ಳಿದ ದೃಶ್ಯ ನೆನಪಾಗಿ ಪಕ್ಕಕ್ಕೆ ತಿರುಗಿ ನಾಲಿಗೆ ಕಚ್ಚಿಕೊಂಡು, ಓಯ್ ನನಗೇನು ಗೊತ್ತಿಲ್ಲ, ನಾನು ರಾತ್ರಿ ಈ ಕೋಣೆಗೆ ಬಂದೇ ಇಲ್ಲ ಎಂದು ಅಶೋಕ್ಗೆ ಊಟ ತಿನ್ನಿಸುತ್ತಾ ಅವನ ಕಡೆಗೆ ನೋಡಿ ಸಾರಿ ಎಂದು ಶಬ್ದ ಬಾರದಂತೆ ತುಟಿಗಳನ್ನು ಕಚ್ಚಿಕೊಂಡು ಹೇಳಿದಳು. ಅವನು ಸರಿ ಎಂಬಂತೆ ಕಣ್ಣು ಮುಚ್ಚಿ ತೆರೆದ. ಆದರೂ ನಿನಗೆ ಈ ರೂಮ್ಗೆ ಬಾರದೇ ಇದ್ದರೆ ಇದು ಹೇಗೆ ಬಂದಿದೆ ನನ್ನ ಹತ್ತಿರಕ್ಕೆ, ಗಾಳಿಯಲ್ಲಿ ಹಾರಿಕೊಂಡು ಬಂದಿತ್ತೇ ಎಂದು ಹೇಳುತ್ತಾ ಶುಭಾಳ ಮುಖದ ಮೇಲೆ ವೇಲನ್ನು ಉಂಡೆಯಾಗಿ ಮಾಡಿ ಎಸೆದ. ರಾತ್ರಿಯೆಲ್ಲ ಚೆನ್ನಾಗಿ ಹೊದ್ದುಕೊಂಡು ಈಗ ಹೇಗೆ ಎಸೆಯುತ್ತಿದ್ದಾನೆ ನೋಡಿ ಸ್ವಾರ್ಥಿ ಎಂದು ಕೋಪದಿಂದ ಅಂದುಕೊಂಡಳು. ಅದು ಕೇಳಿದ ಕೂಡಲೇ ಅಂದರೆ ರಾತ್ರಿ ನೀನೇ ನನ್ನನ್ನು ಕೆಳಗೆ ತಳ್ಳಿದ್ದೀಯಾ ಎಂದಾಯಿತು ಎಂದು ಹಿಂದಿನಿಂದ ಶುಭಾಳ ಕುತ್ತಿಗೆಯನ್ನು ಹಿಡಿದು ಹೇಳುತ್ತಾನೆ.
ಆ ನೀನು ಅಂಕಲ್ ಮೇಲೆ ಬೀಳುತ್ತಿದ್ದೆ ರಾಕ್ಷಸನ ಹಾಗೆ, ಅದಕ್ಕೆ ಕೆಳಗೆ ಎಳೆದು ಮಲಗಿಸಿದೆ, ಕೆಳಗೆ ತಳ್ಳಿ ಹಾಕಿಲ್ಲ. ಕೆಳಗೆ ತಳ್ಳಿ ಹಾಕಿದವರು ಪ್ರೀತಿಯಿಂದ ತಲೆಗೆ ದಿಂಬು ಇಡುತ್ತಾರಾ ಎಂದಳು. ಅದನ್ನು ಕೇಳಿದ ಕೂಡಲೇ ಓಹೋ, ಹಾಗಾದರೆ ತಲೆಗೆ ದಿಂಬನ್ನು ಪ್ರೀತಿಯಿಂದ ಇಟ್ಟೆಯಾ? ಎಂದು ಕಣ್ಣು ಮಿಟುಕಿಸುತ್ತಾ ಕೇಳಿದ. ಛೀ ಛೀ, ಹಾಗೆಂದು ನಾನೆಲ್ಲಿ ಹೇಳಿದೆ? ನಾನು ನಿನ್ನಂತೆ ಕಳ್ಳನಲ್ಲ, ಅದಕ್ಕೆ ಮಾನವೀಯತೆಯಿಂದ ಇಟ್ಟೆ ಎಂದು ಶುಭ ಹೇಳಿದಳು. ಅಬ್ಬಬ್ಬಾ, ಕೆಳಕ್ಕೆ ಎಳೆದು ಹಾಕಿ ನನ್ನ ತಲೆಯನ್ನು ಹೊಡೆದ ನಿನಗೆ ಮಾನವೀಯತೆಯ ಬಗ್ಗೆ ಮಾತನಾಡುವ ಅರ್ಹತೆ ಇಲ್ಲ. ಸೊ ಇನ್ನೊಮ್ಮೆ ನನ್ನ ಮುಂದೆ ಮಾನವೀಯತೆ, ಮಣ್ಣಿನ ಗಡ್ಡೆಗಳು ಎಂದೆಲ್ಲ ಹೇಳಿದರೆ ಕುತ್ತಿಗೆ ಹಿಂಡಿಬಿಡುತ್ತೇನೆ ಮೆಂಟಲ್ ತಂದು ಅನ್ನುತ್ತಾ. ರಾತ್ರಿ ನನ್ನನ್ನು ಕೆಳಗೆ ತಳ್ಳಿದ್ದಕ್ಕೆ ನಿನಗೆ ಶಿಕ್ಷೆ ಏನು ಗೊತ್ತಾ? ಮಧ್ಯಾಹ್ನ ನೀನು ಅಡುಗೆ ಮಾಡಿಕೊಳ್ಳುತ್ತೀಯಲ್ಲ, ಆಗ ನನಗೂ ನೀನೇ ಅಡುಗೆ ಮಾಡಿ ಆಫೀಸ್ಗೆ ತೆಗೆದುಕೊಂಡು ಬಾ ಎಂದು ಹೇಳಿದ. ಹಾಂ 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 ತುತ್ತು ಮಾಡಿ ಬಾಯಲ್ಲಿ ಇಡಬೇಕಿಲ್ಲವೇ ಎಂದು ಶುಭ ರಾಗವಾಗಿ ಹೇಳಿದಳು. ನನಗೆ ತುತ್ತು ಇಟ್ಟು ತಿನ್ನಿಸಬೇಕು ಎಂದು ನಿನಗೆ ಅಷ್ಟು ಆಸೆ ಇದ್ದರೆ ನಾನು ಏಕೆ ಬೇಡ ಎನ್ನುತ್ತೇನೆ? ಹಾಗೆಯೇ ಇಡು, ನಾನು ತಿನ್ನುತ್ತೇನೆ ಎಂದು ಹೇಳಿದಾಗ ಶುಭ ಚಮಚವನ್ನು ತಟ್ಟೆಯಲ್ಲಿ ಇಟ್ಟು ಲೋಹಿತ್ನ ಮುಖದ ಮೇಲೆ ಬೆರಳಿ ಬೆರಳಿಟ್ಟು ತಿರುಗಿಸುತ್ತಾ, ನಾನು ಫಿಸಿಯೋಥೆರಪಿಸ್ಟ್ ಅಂದುಕೊಂಡಿದ್ದೀಯಾ? ಇಲ್ಲ ನಿನ್ನ ಹೆಲ್ಪರ್ ಅಂದುಕೊಂಡಿದ್ದೀಯಾ? ಬೆಳಿಗ್ಗೆ ಕಾಫಿ ಕೊಡು, ಮಧ್ಯಾಹ್ನ ಊಟ ತೆಗೆದುಕೊಂಡು ಬಾ, ರಾತ್ರಿ ಕಾಲು ಒತ್ತಿ, ಆಮೇಲೆ ಅಂದ. ಆಮೇಲೆ ಏನು? ಇದೆಲ್ಲ ನನ್ನಿಂದ ಆಗುವುದಿಲ್ಲ, ನಾನು ಮಾಡುವುದೂ ಇಲ್ಲ ಎಂದಳು. ಲೋಹಿತ್ ಅವಳ ಬೆರಳು ಹಿಡಿದು ಬಗ್ಗಿಸುತ್ತಾ, ನಿನ್ನಿಂದ ಆಗುತ್ತದೆ, ನೀನು ಮಾಡುತ್ತೀಯ, ನನಗೆ ಗೊತ್ತು. ಯಾಕೆಂದರೆ ನಿನಗೆ ಇಷ್ಟವಾಗಲಿ ಇಷ್ಟವಾಗದೇ ಇರಲಿ ಮೂರು ತಿಂಗಳು ನನ್ನನ್ನು ನೀನು ನಾನು ಏನೇ ಮಾಡಿದರೂ ಸಹಿಸಿಕೊಳ್ಳಬೇಕು, ಅದು ನಿನಗೆ ತಪ್ಪುವುದಿಲ್ಲ ಎಂದ. ಅದೇನೋ ನನಗೋಸ್ಕರ ಬೇರೆ ಮಾಡುತ್ತಿರುವಂತೆ ತುಂಬ ಬಿಲ್ಡಪ್ ಕೊಡುತ್ತೀಯಾ? ನಿನಗೆ ಹೇಗೂ ಅಡುಗೆ ಮಾಡಿಕೊಳ್ಳುತ್ತೀಯ ತಾನೇ? ಅದರಲ್ಲೇ ನಾಲ್ಕು ತರಕಾರಿಗಳು ಹೆಚ್ಚುವರಿಯಾಗಿ ಹಾಕಲು ನಿನ್ನ ಸಂಪತ್ತು ಏನೂ ಹೋಗುವುದಿಲ್ಲ, ನನ್ನ ಸಂಪತ್ತೇ ತಾನೇ ಎಂದ. ನಿನ್ನೆ ನನ್ನ ಅಡುಗೆ ತಿಂದರೆ ಸತ್ತು ಹೋಗುತ್ತೀರಿ ಎಂಬಂತೆ ಮಾತನಾಡುತ್ತಿದ್ದೆ ಎಂದು ಶುಭ ಕೋಪದಿಂದ ಹೇಳಿದಳು. ಈಗಲೂ ಅದನ್ನೇ ಹೇಳುತ್ತಿದ್ದೇನೆ. ಆದರೆ ನನಗೆ ಏನಾದರೂ ಆಗಲಿ ಪರವಾಗಿಲ್ಲ, ನಿನಗೆ ನೋವು ಕೊಡುವುದೇ ನನ್ನ ಗುರಿ ಎಂದು ಮನಸ್ಸಲ್ಲೇ ಅಂದುಕೊಂಡ. ಇವನು ಇವನ ಪಿಂಡ ಎಂದು ಮನಸ್ಸಿನಲ್ಲೇ ಬೈದುಕೊಂಡು ಅಡುಗೆ ಮಾಡಿ ರಾಘುವಿನೊಂದಿಗೆ ರಾಘುವಿನೊಂದಿಗೆ ಕ್ಯಾರಿಯರ್ ಕಳುಹಿಸುತ್ತೇನೆ, ಚೆನ್ನಾಗಿ ತಿನ್ನಿ ಎಂದಳು. ಇಲ್ಲ ಇಲ್ಲ, ರಾಘು ಬೇಡ, ನೀನೇ ತೆಗೆದುಕೊಂಡು ಬಾ ಎಂದು ಲೋಹಿತ್ ಹೇಳಿದ. ನಾನು ಇಲ್ಲಿ ಅಂಕಲ್ನ ಅಂಕಲ್ನನ್ನು ನೋಡಿಕೊಳ್ಳಬೇಕು ಎಂದು ಅವಳು ಕೋಪದಿಂದ ಹೇಳಿದಾಗ.
ಹೋಯ್ ಹಲೋ, ಊಟ ಮಾಡಿದ ನಂತರ ಅಪ್ಪ ಮಲಗುತ್ತಾರೆ, ಆ ವಿಷಯ ನನಗೆ ಚೆನ್ನಾಗಿ ಗೊತ್ತು. ಆಗ ರಾಘು ಇರುತ್ತಾನಲ್ಲ ಅಪ್ಪನ ಹತ್ತಿರ. ನೀನು ನಾನು ಹೇಳಿದ ಕೆಲಸವನ್ನು ಮಾತ್ರ ಮಾಡು. ಏನು ತುಂಬ ಚೆನ್ನಾಗಿ ಸಂಬಳ ತೆಗೆದುಕೊಳ್ಳುತ್ತಿದ್ದೀಯಲ್ಲ. ವೃಥಾ ಒಬ್ಬರ ಸಂಪತ್ತನ್ನು ತಿಂದರೆ ಅದು ದೇಹಕ್ಕೆ ಅಂಟುವುದಿಲ್ಲ. ಅದಕ್ಕೆ ಸ್ವಲ್ಪ ತೆಗೆದುಕೊಳ್ಳುವ ಸಂಬಳಕ್ಕೆ ನ್ಯಾಯ ನೀಡು ಎಂದನು ಲೋಹಿತ್. ಶುಭ ಅವನ ಕಡೆಗೆ ಕೋಪದಿಂದ ನೋಡಿ, ಸಂಬಳ ಅಂಕಲ್ ನೋಡಿಕೊಳ್ಳಲು ತೆಗೆದುಕೊಳ್ಳುತ್ತಿದ್ದೇನೆ, ನಿನ್ನನ್ನು ನೋಡಿಕೊಳ್ಳಲು ಅಲ್ಲ ಎಂದು ಮನಸ್ಸಿನಲ್ಲಿ ಇಷ್ಟ ಬಂದಂತೆ ಬೈದುಕೊಂಡಳು. ಏನೇ ಗೂಬೆಯಂತೆ ನೋಡುತ್ತಿದ್ದೀಯಾ ಎಂದು ತಲೆಯ ಮೇಲೆ ಒಂದೇಟು ಹಾಕಿ ಕಾಫಿ ಕಪ್ ಕೈಯಲ್ಲಿ ಇಟ್ಟು ಫ್ರೆಶ್ ಆಗಲು ತನ್ನ ರೂಮಿಗೆ ಹೋದನು. ಅವನು ಹೋಗುವವರೆಗೂ ಕೋಪದಿಂದ ನೋಡಿ ಕಾಫಿ ಕಪ್ ಕೆಳಗೆ ಇಟ್ಟು ಅಶೋಕ್ಗೆ ಊಟ ತಿನ್ನಿಸುತ್ತಾ, ಅಂಕಲ್ ನನಗೊಂದು ಅನುಮಾನ, ಈ ರಾವಣಕುಮಾರ ನಿಜವಾಗಿಯೂ ನಿಮ್ಮ ಮಗನಾ ಎಂದು ಅಂದಳು. ಅವರು ಹೌದು ಎಂಬಂತೆ ಕಣ್ಣು ಮುಚ್ಚಿ ತೆರೆದರು. ಅದು ನೋಡಿದ ಶುಭ, ಏನಿಲ್ಲ ಅಂಕಲ್, ಮನೆಯವ ಮನೆಯಲ್ಲಿರುವ ಜನರು ಅವರ ಪದ್ಧತಿಗಳಿಗೆ ಹೊಂದಾಣಿಕೆ ಇಲ್ಲದೆ ಇರುವುದನ್ನು ನೋಡಿ ಅನುಮಾನ ಬಂದಿತ್ತು ಎಂದಳು ಶುಭ. ಅಶೋಕ್ಗೆ ಮೇಲಕ್ಕೆ ಹೇಳಲು ಸಾಧ್ಯವಾಗದೇ ಇದ್ದರೂ ಶುಭಾಳನ್ನು ನೋಡಿದರೆ ತುಂಬ ಸಂತೋಷವಾಗುತ್ತದೆ. ಸಂಬಳಕ್ಕೆ ಕೆಲಸ ಮಾಡುತ್ತಿರುವ ಹುಡುಗಿಯಂತೆ ಅಲ್ಲದೆ ತನಗೆ ಬೇಕಾದವರಂತೆ ಆತ್ಮೀಯರಂತೆ ಅನ್ನಿಸುತ್ತದೆ. ಅವಳು ಮನೆಗೆ ಬಂದ ದಿನದಿಂದಲೇ ಯಾವುದೋ ಒಂದು ಕಾರಣದಿಂದ ತನ್ನ ಲೋಹಿತ್ ತನ್ನ ಕಣ್ಣ ಮುಂದೆ ಹೆಚ್ಚು ಸಮಯ ಇರುತ್ತಾನೆ. ಅವನ ಅಪಘಾತದ ದಿನದಿಂದ ಬಂದ ಬದಲಾವಣೆಗಳಿಂದ ಎಲ್ಲರಿಗೂ ಉತ್ತರ ಹೇಳಿ ಹೇಳಿ ಬೇಸರಗೊಂಡು ಕೋಪಿಷ್ಠನಂತೆ ಹಠಮಾರನಂತೆ ಬದಲಾದ ಲೋಹಿತ್ನಲ್ಲಿ ಇಂದಿನ ತುಂಟತನ ಉತ್ಸಾಹ ಕಾಣುತ್ತಿದೆ. ಶುಭ ಕೈಯ ಕಾಫಿ ಬೇಕು ಎನ್ನುತ್ತಿದ್ದಾನೆ, ಅಡುಗೆ ಬೇಕು ಎನ್ನುತ್ತಿದ್ದಾನೆ, ಬೇಡ ಬೇಡ ಎನ್ನುತ್ತಲೇ ತನ್ನನ್ನು ಯಾವಾಗಲೂ ತನ್ನ ಹತ್ತಿರ ಇರಲು ಮಾಡುತ್ತಿದ್ದಾನೆ. ಲೋಹಿತ್ನಲ್ಲಿ ಈ ಬದಲಾವಣೆಗಳು ಅಶೋಕ್ಗೆ ಒಳಗೊಳಗೆ ತುಂಬ ಸಂತೋಷವನ್ನು ನೀಡುತ್ತಿತ್ತು. ಅವನ ನೋವು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಲು ಶುಭ ಮಾತನಾಡುವ ಮಾತುಗಳು ತುಂಬ ಸಮಾಧಾನ ನೀಡುತ್ತಿತ್ತು. ಶುಭ ಊಟ ತಿನ್ನಿಸಿ ನೀರು ಕುಡಿಸಿ ಹತ್ತು ನಿಮಿಷ ನಿಂತು ಮಾತ್ರೆಗಳನ್ನು ಹಾಕಿ ಸ್ವಲ್ಪ ಹೊತ್ತು ಹೊರಗೆ ಕರೆದುಕೊಂಡು ಹೋಗಿ ಸುತ್ತಾಡಿಸಿ ಕರೆದುಕೊಂಡು ಬಂದು ಹಾಲ್ನಲ್ಲಿ ಕೂರಿಸಿದಳು. ಯಾವಾಗಲೂ ರೂಮ್ನಲ್ಲಿ ಇದ್ದರೆ ಬೇಜಾರು ಅಂಕಲ್, ಸ್ವಲ್ಪ ಹೊತ್ತು ಟಿವಿ ನೋಡಿ ಸುದ್ದಿ ಕೇಳಿದಿರಿ ಎಂದುಕೊಂಡರೆ ಹೊರಗೆ ಏನು ನಡೆಯುತ್ತಿದೆ ಎಂದು ನಿಮಗೆ ಒಂದು ಕಲ್ಪನೆ ಇರುತ್ತದೆ ಎಂದು ಹೇಳಿ ನ್ಯೂಸ್ ಚಾನೆಲ್ ಹಾಕಿ ತಾನೂ ತಿಂಡಿ ಮಾಡಿ ಅಮ್ಮನವರೊಂದಿಗೆ ಸ್ವಲ್ಪ ಸಮಯ ಫೋನ್ನಲ್ಲಿ ಮಾತನಾಡಿದಳು. ನಂತರ ಅಶೋಕ್ಗೆ ಸ್ವಲ್ಪ ವ್ಯಾಯಾಮ ಮಾಡಿಸಿ ಅಡುಗೆ ಮಾಡಿ ಕ್ಯಾರಿಯರ್ನಲ್ಲಿ ಹಾಕಿ ಇಟ್ಟಳು.
ಜಗದಾಂಬ ತನ್ನ ಮಗನನ್ನು ನೋಡಿ, ಇನ್ನು ಎಷ್ಟು ದಿನ ಹೀಗೆ ಕೂರುತ್ತೀಯಾ ಅಶೋಕ್, ನಿನ್ನನ್ನು ಹೀಗೆ ನೋಡುತ್ತಾ ನಾನು ಹೇಗೆ ಬದುಕಲಿ ಬಂಗಾರ ಎಂದು ಕಣ್ಣೀರು ಹಾಕುತ್ತಿರುವ ಆಕೆಯನ್ನು ನೋಡಿ, ಅಜ್ಜಿ ನೀವು ಬೇಜಾರು ಮಾಡಿಕೊಳ್ಳಬೇಡಿ, ಅಂಕಲ್ ಬೇಗನೆ ಎದ್ದು ತಿರುಗಾಡುತ್ತಾರೆ. ಅವರಿಗೆ ಯಾವ ಸಮಸ್ಯೆನೂ ಇಲ್ಲ. ಆದರೆ ನಡೆದ ಅಪಘಾತದಿಂದ ಅವರು ಕುಗ್ಗಿದ್ದಾರೆ ಅಷ್ಟೆ ಎಂದು ಹೇಳುತ್ತಾ ಜಗದಾಂಬ ಅವರನ್ನು ಸಮಾಧಾನಿಸಿದಳು. ನಿನ್ನ ಮಾತುಗಳು ನಿಜವಾಗಿ ನನ್ನ ಮಗ ಎದ್ದು ತಿರುಗಾಡಿದರೆ ಈ ಹಾರ ನಿನಗೆ ಕೊಡುತ್ತೇನೆ ಎಂದು ಕುತ್ತಿಗೆಯಲ್ಲಿದ್ದ ಹಾರವನ್ನು ತೋರಿಸಿದಳು ಜಗದಾಂಬ. ಅಮ್ಮ, ಅದು ನಿಮ್ಮ ಗಂಡ ಮದುವೆಯಾದ ನಂತರ ಮೊಟ್ಟ ಮೊದಲ ಬಾರಿಗೆ ತಂದದ್ದು ಎಂದು, ಅದು ಕಾಣಿಸುತ್ತಿಲ್ಲ ಎಂದು ಒಂದು ಬಾರಿ ನಮ್ಮನ್ನ ಕೊಲ್ಲುವಷ್ಟು ಕೋಪ ಮಾಡಿಕೊಂಡಿದ್ದಿರಿ. ಈಗ ಅದನ್ನೇ ಡಾಕ್ಟರಮ್ಮನಿಗೆ ಕೊಡುತ್ತೇನೆ ಎನ್ನುತ್ತಿದ್ದೀರಲ್ಲ, ಏನು ಎಂದು ರಾಘು ಕೇಳಿದ. ಹೌದು ಕಣೋ, ನನಗೆ ಈ ಹಾರವೆಂದರೆ ಪ್ರೀತಿಯೇ. ಇದನ್ನು ಬಿಟ್ಟು ನಾನು ಇರಲಾರೆ. ಆದರೆ ನನ್ನ ಮಗ ಎದ್ದು ತಿರುಗಾಡಿದರೆ ನನಗೆ ಅಷ್ಟೇ ಸಾಕು. ಈ ಹಾರ ಇಲ್ಲದಿದ್ದರೂ ಪರವಾಗಿಲ್ಲ ಎಂದು ಜಗದಾಂಬ ಹೇಳುತ್ತಾಳೆ. ನೀವು ಹಾರ ಕೊಡಬೇಕಾದ ಅಗತ್ಯವಿಲ್ಲ ಅಜ್ಜಿ, ಅಂಕಲ್ ಬೇಗನೆ ಎದ್ದು ತಿರುಗಾಡುತ್ತಾರೆ, ನೀವು ನಿಶ್ಚಿಂತೆಯಿಂದ ಇರಿ ಎಂದು ಶುಭ ಹೇಳಿದಳು. ಅಶೋಕ್ಗೆ ಊಟ ತಿನ್ನಿಸಿ ಮಲಗಿಸಿ ರಾಘುನ ನೋಡುತ್ತಾ ಇಲ್ಲೇ ಇರಲು ಹೇಳಿ ಊಟದ ಡಬ್ಬವನ್ನು ತೆಗೆದುಕೊಂಡು ಆಫೀಸ್ಗೆ ಹೋದಳು. ಆಫೀಸ್ ನೋಡಿ ಅಬ್ಬಬ್ಬಾ ತುಂಬ ದೊಡ್ಡ ಆಫೀಸು ಎಂದುಕೊಂಡಳು. ರಿಸೆಪ್ಷನಿಸ್ಟ್ ಹುಡುಗಿ ಒಳಕ್ಕೆ ಕಳುಹಿಸಲು ಉದಯ್ಗೆ ಕರೆ ಮಾಡಿದಳು. ಶುಭ ಅಂತ ಸರ್, ಲೋಹಿತ್ ಸರ್ಗೋಸ್ಕರ ಊಟ ತೆಗೆದುಕೊಂಡು ಬಂದಿದ್ದಾರೆ ಎಂದು ಹೇಳಿದ ಕೂಡಲೇ ಕಳುಹಿಸು ಎಂದು ಹೇಳಿ ಫೋನ್ ಇಟ್ಟುಬಿಟ್ಟು. ಶುಭ ಲೋಹಿತ್ಗೆ ಊಟ ತೆಗೆದುಕೊಂಡು ಬರುವುದು ಏನಿದು, ನನಗೆ ತಿಳಿಯದೆ ಏನೋ ನಡೆಯುತ್ತಿದೆ, ಅದೇನೆಂದು ತಿಳಿದುಕೊಳ್ಳಬೇಕು ಎಂದು ನಕ್ಕನು ಉದಯ್. ಶುಭ ರಿಸೆಪ್ಷನಿಸ್ಟ್ ಹೇಳಿದ ಫ್ಲೋರ್ಗೆ ಹೋಗಿ ಸಿಇಒ ಕೊಠಡಿಯನ್ನು ಹುಡುಕಿದಳು. ಸಿಇಒ ಲೋಹಿತ್ ಕುಮಾರ್ ಎಂದು ಪಕ್ಕದಲ್ಲಿದ್ದ ಒಂದು ನೂರು ಪದವಿಗಳನ್ನು ನೋಡಿ ಲೋಹಿತ್ ಕುಮಾರ್ ಅಲ್ಲ ರಾವಣ್ ಕುಮಾರ್, ಈ ಪದವಿಗಳೆಲ್ಲ ಓದಿದ್ದಾನೋ ಅಥವಾ ಅವರನ್ನ ಹೊತ್ತು ತಂದಿದ್ದಾನೋ ನನಗೆ ಅನುಮಾನ ಎಂದುಕೊಳ್ಳುತ್ತಾ ಡೋರ್ ತೆರೆದ ಕೂಡಲೇ ಲೋಹಿತ್ ಒಳಗೆ ಒಂದು ಹುಡುಗಿಯ ಡ್ರೆಸ್ನ ಜಿಪ್ ಹಾಕುತ್ತಿದ್ದನು. ಅದನ್ನು ನೋಡಿದ ಶುಭ ದೇವ್ರೇ ಎಂದು ಕೂಗಿ ಡೋರ್ ಮುಚ್ಚಿಬಿಟ್ಟಳು. ಅಯ್ಯೋ ಇದನ್ನ ಈ ದರಿದ್ರ ನೋಡ್ಬೇಕಿತ್ತಾ, ಈಗ ಅದು ಏನೇನು ಕಲ್ಪಿಸಿಕೊಂಡಿರುತ್ತೋ ಎಂದುಕೊಳ್ಳುತ್ತಿರುವಾಗಲೇ ಹೊರಗೆ ಬಂದು, ಹೋ ಹಲೋ ಮೆಂಟಲ್, ಅಲ್ಲಿ ನೋಡಿದ್ದರ ಆಧಾರದ ಮೇಲೆ ನೀನು ಏನೇನೋ ಊಹಿಸಿಕೊಳ್ಳಬೇಡ. ಅವಳ ಕೂದಲು ಜಿಪ್ನಲ್ಲಿ ಸಿಕ್ಕಿಕೊಂಡು ಕಷ್ಟಪಡುತ್ತಿದ್ದರೆ ಸಹಾಯ ಮಾಡಿದೆ ಅಷ್ಟೇ. ಅದು ಹೇಗೆಂದರೆ ರಾತ್ರಿ ನಿನ್ನ ಕೂದಲು ನನ್ನ ಶರ್ಟ್ ಬಟನ್ನಲ್ಲಿ ಸಿಕ್ಕಿಕೊಂಡಿದ್ದಾಗ ತೆಗೆದೆ ನೋಡು ಹಾಗೆ ಎಂದು ಲೋಹಿತ್ ಹೇಳಿದನು. ಹೋ ಮಿಸ್ಟರ್ ರಾವಣ ಕುಮಾರ್, ನಾನು ಏನೂ ಊಹಿಸಿಕೊಳ್ಳಲಿಲ್ಲ. ಆದರೂ ನೀನು ನನಗೆ ಇಷ್ಟು ವಿವರಣೆ ಕೊಡಬೇಕಿಲ್ಲ.
ನೀನು ಹೇಗೆ ಹೋದರೂ ಏನು ಮಾಡಿಕೊಂಡರೂ ನಾನು ಗಮನಿಸುವುದಿಲ್ಲ ಎಂದು ಅವನ ಕಡೆಗೆ ನೋಡುತ್ತಾ ಹೇಳಿದಳು. ನಾನೇನು ನಿನಗೆ ನನ್ನ ಬಗ್ಗೆ ಒಳ್ಳೆಯದನ್ನು ಹೇಳಿಕೊಳ್ಳಲು ಬಂದಿಲ್ಲ. ನೀನು ಅನಾವಶ್ಯಕವಾಗಿ ಜಿಗುಪ್ಸೆ ಪಟ್ಟು ಸತ್ತು ಹೋಗುತ್ತೀಯಾ ಎಂದು ಪರಿಸ್ಥಿತಿ ಇದು ಎಂದು ಹೇಳಿದೆ ಅಷ್ಟೇ ಎಂದು ಒಳಗೆ ಹೋದನು ಲೋಹಿತ್. ನಿಜವಾಗಿಯೂ ಕಿರಣ್ ಯಾರೊಂದಿಗೆ ಇದ್ದರೂ ಶುಭಾಳಿಗೆ ಯಾವುದೇ ಸಮಸ್ಯೆ ಇಲ್ಲವಾ ಅಂತ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಕತೆ ಇನ್ನು ಮುಂದುವರೆಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, thank you so much.